ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಏಕಾದಶಿ, Mokshada ekadashi. ಇದಕ್ಕೆ ನಾವು ಮೌನಿ ಏಕಾದಶಿ ಅಂತನೂ ಕರಿತೀವ್ರಿ. ಮತ್ತು ಗೀತಾ ಜಯಂತಿಯ ಶುಭಾಶಯಗಳು. ಎಲ್ಲಾನು ಒಂದೇ ದಿವಸ ಬಂದ್ರೆ ಹಿಂಗಾಗ್ತದ್ರಿ. ಅಂದ್ರೆ ಏಕಾದಶಿ ವಿಶೇಷತೆ ಅಂತೂ ನಿಮಗೆ ಹೇಳಬೇಕಾಗೇ ಇಲ್ಲ. ಅವತ್ತಿನ ದಿವಸ ಉಪವಾಸ ಇರೋದ್ರಿಂದ ನಾವು ಏನೇ ದೇವರ ಸೇವೆ ಮಾಡಿದ್ರೂ ಕೂಡ ಬಹಳ ಜಲ್ದಿ ಫಲ ಕೊಡ್ತದ ಅನ್ನೋದು ನಿಮಗೆಲ್ರಿಗೂ ಗೊತ್ತಿದ್ದದ. ಹಾಗೇನೆ ಇವತ್ತು ರಂಗೋಲಿ ಸೇವೆ ವಿಶೇಷ. ನಾವು ರಂಗೋಲಿ ಮೂಲಕ ನಮ್ಮ ಭಕ್ತಿಪೂರ್ವಕವಾದ ಸ್ತೋತ್ರಗಳನ್ನು, ದೇವರ ನಾಮಗಳನ್ನು ಹೇಳ್ತಾ ರಂಗೋಲಿ ಸೇವೆಯನ್ನು ಮಾಡೋಣಂತ. ಹಂಗಾದ್ರ ಜೊತೆ ಜೊತೆಗೆ ಇವತ್ತು ಒಂದು ಎರಡು ದೇವರ ನಾಮಗಳನ್ನು ಕೇಳ್ಕೋತ ದೇವರಿಗೆ ನಾವು ಏನು ಶಂಖ, ಚಕ್ರ, ಪದ್ಮ ಇವೇನು ನಮ್ಮ ದಿನನಿತ್ಯದ ರಂಗೋಲಿಗಳನ್ನು ಹಾಕೋಣಂತ್ರಿ. ಅದ್ರ ಜೊತೆಗೆ ಒಂದೆರಡು ಹಾಡು ಮತ್ತು ಇವತ್ತು ಸಾಯಂಕಾಲ ಇನ್ನೊಂದು ವಿಡಿಯೋ ಬರ್ತದೆ. ನಾಳೆ ಗುರುವಾರ ಇರೋದ್ರಿಂದ ಏನು ನೈವೇದ್ಯ ಮತ್ತು ತಯಾರಿ ಅದನ್ನು ಕೂಡ ನಿಮಗೆ ನಾನು ಹೇಳ್ತೀನಿ ಅಂತ ಹೇಳೀನಿ. ಎವ್ರಿ ವೀಕ್ ನಾ ಅಪ್ಡೇಟ್ ಇರ್ತೀನಿ ಅಂತ ನಿಮಗೆ ಹೇಳಿದ್ದಾಗದ. ಅದಕ್ಕೆ ಗುರುವಾರ ಮಾರ್ಗಶಿರ ಲಕ್ಷ್ಮೀ ಪೂಜಾ ತಯಾರಿ ನಾಳೆ ಏನೇನು ಮತ್ತು ಅಡುಗೆ ಏನು ಅಂಬುದನ್ನು ಇನ್ನೊಂದು ವಿಡಿಯೋ ಅಪ್ ಟು 4 o'clock ತನಕ ಬರ್ತದ್ರಿ. ಅದಕ್ಕೆ ಈ ವಿಡಿಯೋದೊಳಗೆ ಅದನ್ನು ಮಿಕ್ಸ್ ಮಾಡಿದ್ರೆ ಸರಿ ಅನ್ಸಂಗಿಲ್ಲ. ಈಗ ಫಸ್ಟ್ ದೇವರ ನಾಮದೊಂದಿಗೆ ರಂಗೋಲಿ ಸೇವೆ ಆಗಲಿ ಅಂತ ತಿಳ್ಕೊಂಡು ಒಂದೆರಡು ನಾಮಗಳನ್ನು ಹಾಡೋಣಂತ ಬರ್ರಿ.
ಪುಲ್ಲನಾಭನ ಸ್ಮರಣೆ ಇಲ್ಲದೇ ಇರಲೊಲ್ಲೆ, ಪುಲ್ಲನಾಭನ ಸ್ಮರಣೆ ಇಲ್ಲದೇ ಇರಲೊಲ್ಲೆ, ವಲ್ಲೇ ದುರಿತಗಳ ನಾನೊಲ್ಲೆ ಹರಿಯೇ, ವಲ್ಲೇ ದುರಿತಗಳ ನಾನೊಲ್ಲೆ. ದುರ್ಜನ ಸಂಘವ ಎಂದೆಂದಿಗೂ ವಲ್ಲೆ, ಸಜ್ಜನ ವಿರಸಗಳ ವಲ್ಲೆ ವಲ್ಲೆನೋ ಸ್ವಾಮಿ. ದುರ್ಜನ ಸಂಘವ ಎಂದೆಂದಿಗೂ ವಲ್ಲೆ, ಸಜ್ಜನ ವಿರಸಗಳ ವಲ್ಲೆ ವಲ್ಲೆನೋ ಸ್ವಾಮಿ. ಅರ್ಜುನ ಸಖ ನಿಮ್ಮ ಸೇವೆಯ ಬಿಡಲೊಲ್ಲೆ, ಅರ್ಜುನ ಸಖ ನಿಮ್ಮ ಸೇವೆಯ ಬಿಡಲೊಲ್ಲೆ, ಅಬ್ಜ ಬಾಣನ ಮೇಳ ವಲ್ಲೆ ವಲ್ಲೆನೋ ಸ್ವಾಮಿ. ಅಬ್ಜ ಬಾಣನ ಮೇಳ ವಲ್ಲೆ ವಲ್ಲೆನೋ ಸ್ವಾಮಿ. ವಲ್ಲೆ ದುರಿತಗಳ ನಾನೊಲ್ಲೆ ಹರಿಯೇ, ವಲ್ಲೆ ದುರಿತಗಳ ನಾನೊಲ್ಲೆ. ಬಲ್ಲಿದ ಹರಿಪಾದ ಸೇವೆಯ ಬಿಡಲೊಲ್ಲೆ, ಸಲ್ಲದ ಸುಖಗಳ ವಲ್ಲೆ ವಲ್ಲೆನೋ ಸ್ವಾಮಿ. ಬಲ್ಲಿದ ಹರಿಪಾದ ಸೇವೆಯ ಬಿಡಲೊಲ್ಲೆ, ಸಲ್ಲದ ಸುಖಗಳ ವಲ್ಲೆ ವಲ್ಲೆನೋ ಸ್ವಾಮಿ. ಅಲ್ಲದ ಕರ್ಮಗಳ ಆಚರಿಸಲೊಲ್ಲೆ, ಅಲ್ಲದ ಕರ್ಮಗಳ ಆಚರಿಸಲೊಲ್ಲೆ, ಪುಲ್ಲ ದೈವದ ಪೂಜೆ ಎಂದೆಂದಿಗೂ ವಲ್ಲೆ, ಪುಲ್ಲ ದೈವದ ಪೂಜೆ ಎಂದೆಂದಿಗೂ ವಲ್ಲೆ, ವಲ್ಲೆ ದುರಿತಗಳ ನಾನೊಲ್ಲೆ ಹರಿಯೇ, ವಲ್ಲೆ ದುರಿತಗಳ ನಾನೊಲ್ಲೆ. ಹರಿನಾಮ ಸ್ಮರಣೆಯ ಮನದಿ ಬಿಟ್ಟಿರಲೊಲ್ಲೆ, ದುರ್ವಿಷಯತಿ ಹರುಷ ವಲ್ಲೆ ವಲ್ಲೆನೋ ಸ್ವಾಮಿ. ಹರಿನಾಮ ಸ್ಮರಣೀಯ ಮನದಿ ಬಿಟ್ಟಿರಲೊಲ್ಲೆ, ದುರ್ವಿಷಯತಿ ಹರುಷ ವಲ್ಲೆ ವಲ್ಲೆನೋ ಸ್ವಾಮಿ. ಕರುಣಿ ಹಯವದನನ ಕಾಣದಿರಲೊಲ್ಲೆ, ಕರುಣಿ ಹಯವದನನ ಕಾಣದಿರಲೊಲ್ಲೆ, ಹರಿಯೇ ನಿನಲ್ಲದ ಅನ್ಯ ದೈವವನೊಲ್ಲೆ, ಹರಿಯೇ ನಿನಲ್ಲದ ಅನ್ಯ ದೈವವನೊಲ್ಲೆ, ವಲ್ಲೆ ದುರಿತಗಳ ನಾನೊಲ್ಲೆ ಹರಿಯೇ, ವಲ್ಲೆ ದುರಿತಗಳ ನಾನೊಲ್ಲೆ ಹರಿಯೇ. ಪುಲ್ಲನಾಭನ ಸ್ಮರಣೆ ಇಲ್ಲದೆ ಪುಲ್ಲನಾಭನ ಸ್ಮರಣೆ ಇಲ್ಲದೆ ಇರಲೊಲ್ಲೆ, ವಲ್ಲೇ ದುರಿತಗಳ ನಾನೊಲ್ಲೆ ಹರಿ, ವಲ್ಲೇ ದುರಿತಗಳ ನಾನೊಲ್ಲೆ ಹರಿ. ಚಂದ ಆಯ್ತಲ್ಲ?
ಮಸ್ತ್. ಇನ್ನೊಂದು ಹಾಡ್ರಲ್ಲ, ಏಕಾದಶಿ ವೆಂಕಟರಮಣಂದು ಹಾಡ್ತೀರನ?
ವೆಂಕಪ್ಪಂದು.
ಇನ್ನೊಂದು.
ವೆಂಕಪ್ಪಂದು ಯಾವ್ದು?
ಬೆಟ್ಟವನೇ ಮನಸ್ಸು.
ಬೆಟ್ಟವನೇ ಮನಸ್ಸು. ಹಾ, ಎಷ್ಟು ಹೇಳೋದು ವೆಂಕಟಗಿರಿ ಅದು. ಹಾ, ಬಾ. ಬೆಟ್ಟವನೇ ಮನಸ್ಸು ಇಟ್ಟೇರಲು ಬೇಡಿದಿಷ್ಟಾರ್ಥಗಳ ಈಡಾಡುವ ದೊರೆಯ, ಎಷ್ಟು ಹೇಳಲಿ ವೆಂಕಟಗಿರಿಯ, ದೃಷ್ಟಿಗೆ ಬಹು ಸಿರಿಯ. ಎಷ್ಟು ಹೇಳಲಿ ವೆಂಕಟಗಿರಿಯ, ದೃಷ್ಟಿಗೆ ಬಹು ಸಿರಿಯ. ಚಿತ್ರ ವಿಚಿತ್ರದ ಮಹಾದ್ವಾರ, ಚಿನ್ನದ ಗೋಪುರ, ಸ್ವಚ್ಛವಾದ ಸ್ವಾಮಿ ಪುಷ್ಕರಣಿ ತೀರ, ಸುತ್ತಲೂ ಪ್ರಾಕಾರ, ಹೆಚ್ಚಿನ ತೀವ್ರತವೇ ಮನೋಹರ ಮಾರುವ ವಿಸ್ತಾರ. ಚಿತ್ತ ಜನಯ್ಯನ ಶೈಲವೇ ದೂರದಿಂದ ಹತ್ತಿ ಬರುವುದೇತನ ಪರಿವಾರ. ಎಷ್ಟು ಹೇಳಲಿ ವೆಂಕಟಗಿರಿಯ, ದೃಷ್ಟಿಗೆ ಬಹು ಸಿರಿಯ. ಎಷ್ಟು ಹೇಳಲಿ ವೆಂಕಟಗಿರಿಯ, ದೃಷ್ಟಿಗೆ ಬಹು ಸಿರಿಯ. ರತ್ನ ಮಾಣಿಕ್ಯದ ಕೇಯೂರ ಕಟ್ಟಿದ ಉಡಿದಾರ, ಹುಟ್ಟಿದ ನಿರಿಜರ ಪೀತಾಂಬರ ಕೌಸ್ತುಭ ಮಣಿಹಾರ, ಗಟ್ಟಿ ಕರ ಕಂಕಣ ಕುಂಡಲಧರ ಚತುರ್ಭುಜದಲಂಕಾರ, ವಕ್ಷಸ್ಥಳದಲ್ಲಿ ಹೊಂದಿದ ಶ್ರೀ ಮಹಾಲಕ್ಷ್ಮೀ ದೇವಿಯರಂದೊಲಿವ ಶೃಂಗಾರ. ಎಷ್ಟು ಹೇಳಲಿ ವೆಂಕಟಗಿರಿಯ, ದೃಷ್ಟಿಗೆ ಬಹು ಸಿರಿಯ. ಎಷ್ಟು ಹೇಳಲಿ ವೆಂಕಟಗಿರಿಯ, ದೃಷ್ಟಿಗೆ ಬಹು ಸಿರಿಯ. ಆಕಾಶರಾಜನ ಕಿರೀಟ ಚಿತ್ರವು ಬಹುಮಾಟ, ಹಾಕಿದ್ದ ಹರೆ ಕಡೆ ಗಣ್ಣಿನ ನೋಟ ಭಕ್ತರ ಪಣಿದಾಟ, ಬೇಕಾದ ಜನರ ಭವ ಪಡಿಪಾಟ ಬಿಡಿಸುವ ಯಮಕಾಟ.
ಕೋಟಿ ಜನರ ಒಡಾಟವೇ ನಮ್ಮ ಕಿರೀಟೆಯ ಸಖ ಕೇಶವನ ಮಂದಿರದೋಳ್. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ, ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ. ತಪ್ಪು ಗಾಣಿಕೆಯ ಬೇಡುವ ಸರ್ಪ ಶೈಲದ ತಿಮ್ಮಪ್ಪ, ಕಪ್ಪು ಕಾಸು ಕವಡಿಯ ಮುಡುಪು ಹಾಕದೆ ತಾನೊಪ್ಪ. ಒಪ್ಪಿಸಿ ನೋಡುವ ಜನರ ತಪ್ಪು ಹುಡುಕ್ಯಾಡುತ್ತಲಿಪ್ಪ. ಅಪ್ಪ ಮಹಿಮ ಆನಂದ ಮೂರುತಿ ತಾನೊಪ್ಪಿದರೊಲಿದು ಕೊಡುವ ಸಾರೂಪ್ಯ. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ, ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ. ದೇಶ ದೇಶದೊಳು ಈತನ ವಾರುತೆಯು ತುಂಬಿದ ಕೀರುತಿಯು, ಆಸೆಯ ದೈವ ಈ ಮೂರುತಿಯು ಫಲ್ಗುಣ ಸಾರಥಿಯು. ಲೇಸಾಗಿ ಜನರ ನೋಡುವ ರತಿಯು ಕರ್ಪೂರದಾರತಿಯು. ವಾಸವಾಗಿರುವ ಈ ಶೇಷಾದ್ರಿಯಲ್ಲಿ ಭೀಮೇಶ ಕೃಷ್ಣ ಶ್ರೀನಿವಾಸ ಕೃಪಾಳು. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ, ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ. ಬೆಟ್ಟವನೇ ಮನಸ್ಸು ಇಟ್ಟಿರಲು ಬೇಡಿದಿಷ್ಟಾರ್ಥಗಳ ಈಡಾಡುವ ದೊರೆಯ. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ, ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ, ದೃಷ್ಟಿಗೆ ಬಹು ಸಿರಿಯ, ದೃಷ್ಟಿಗೆ ಬಹು ಸಿರಿಯ.
ರಂಗೋಲಿ ತುಂಬಬೇಕು ಅನಿಸ್ತೈತ ನಿಮ್ಗೆ? ಕೇಳಿದ್ರಲ್ಲ, ಏಕಾದಶಿ ಅದ ಅಂತ ತಿಳ್ಕೊಂಡು ಎರಡು ದೇವರ ನಾಮಗಳು ಮತ್ತು ಅಷ್ಟ ಎಷ್ಟೋ ಒಂದು ಕಿವಿಗೆ ಖುಷಿ ಅನ್ನಿಸ್ತದ, ಮನಸ್ಸಿಗೂ ಆನಂದ. ಸಂಗೀತದಲ್ಲಿ ಅದೆಂತಹ ಶಕ್ತಿ ಅದನೋ ಗೊತ್ತಿಲ್ಲ ನೋಡ್ರಿ, ಖರೇನ. ಅದಕ್ಕೆ ರಂಗೋಲಿ ನೋಡಿದ್ರಲ್ಲ, ಇವತ್ತಿನ ರಂಗೋಲಿ ಹೆಂಗಾಗ್ಯದ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ಮತ್ತು ನಿಮ್ಮದೆಲ್ಲ ಪೂಜೆ ಎಲ್ಲ ಎಷ್ಟೊತ್ತಿಗಾಯಿತು ಅಂಥೇಳಿ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಹಂಗೆ 4 ಗಂಟೆಗೆ ಒಂದು ವಿಡಿಯೋ ಬರ್ತದ ನಾಳೆ ಗುರುವಾರ ಲಕ್ಷ್ಮೀದು. ಏನು ನೈವೇದ್ಯ ನಾನೇನು ಮಾಡ್ತೀನಿ ಅಂದ್ರೆ ಅದರೊಳಗೆ ಏನದ ಕತಿ ಒಳಗೆ ಅನ್ನೋದನ್ನು ನಾನು ಆ ವಿಡಿಯೋದಲ್ಲಿ ಹೇಳ್ತೀನಿ ರೀ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.